Hi guys, good morning. ಇದು ನಿನ್ನೆ ವ್ಲಾಗ್. ಈಗ ನಾನು ಟೀ ಕುಡಿತಾ ಇದ್ದೇನೆ, ಇನ್ನು ಹೊರಡಬೇಕು. ಇದು ನನ್ನ ಇವತ್ತಿನ ಔಟ್ಫಿಟ್. ಇದು ಡ್ರೆಸ್ ನನಗೆ ಮದುವೆ ಟೈಮಲ್ಲಿ ಗಿಫ್ಟ್ ಬಂದದ್ದು. ಇದು XL ಸೈಜಿಗಿತ್ತು, ಬಟ್ ನಾನು ಇದನ್ನು ಎಸ್ ಸೈಜಿಗೆ ಸ್ಟಿಚ್ ಮಾಡಿದ್ದೇನೆ. ಆದರೂ ಕೂಡ ಸ್ವಲ್ಪ ಸ್ವಲ್ಪ ಲೂಸ್ ಆಗ್ತಾ ಉಂಟು. ನಾನೀಗ ರೆಡಿ ಆದೆ ನೋಡಿ, ಹೇಗೆ ಕಾಣಿಸ್ತಿದ್ದೇನೆ. ನಾನು ಅಮ್ಮನ ಮನೆಯಿಂದ ನಾರವಿಗೆ ಬಂದೆ. ನಮ್ಮ ನಾರಾವಿ ಯ ಸೂರ್ಯನಾರಾಯಣ ಟೆಂಪಲಿನ ಈಗ ಜಾತ್ರೆ ಆಗ್ತುಂಟು, ಹಾಗಾಗಿ ನಾನು ಟೆಂಪಲ್ಗೆ ಬಂದೆ. ಇಲ್ಲಿನ ಲೈಟಿಂಗ್ಸ್ ನೋಡಿ, ನೈಟ್ ಬಂದರೆ ತುಂಬ ಚೆಂದ ಕಾಣ್ತದೆ.